ಲೋ ರಂಗ, ಅಲ್ಲ ಕಲ್ಲ, ಆ ಅಣ್ಣ ಸಿದ್ದಣ್ಣನ ಹೊಲದಲ್ಲಿ ಮಾವಿನಕಾಯಿ ಎಷ್ಟೊಂದು ಬಿಟ್ಟವಂತಲ್ಲ. ಹ್ಞೂ ಕಲ್ಲ ಮಂಜ, ನಾನು ಮೊನ್ನೆ ದಿನ ಹೋಗಿದ್ದೆ ಕಿತ್ಕೊಂಬರೋಣ ಅಂತ, ಒಂದೇ ಒಂದ್ ಕಾಯಿ ಕಿತ್ಕೊಂಬಂದೆ. ಹ್ಮ್. ಎಷ್ಟು ಚೆನ್ನಾಗಿತ್ತು ಗೊತ್ತೇನೋ, ಹುಳಿನೇ ಇಲ್ಲ ಕಣೋ ಮಾವಿನಕಾಯಿ. ಉಪ್ಪು ಖಾರ ಹಾಕೊಂಡು ತಿಂತಾ ಇದ್ರೆ ಬಾಯೆಲ್ಲ ನೀರು ತುಂಬ್ಕೊಳತ್ತೆ ಕಣೋ, ಹೇಳ್ತಾ ಇದ್ರೆ ಬಾಯಲ್ಲಿ ನೀರು ಬತ್ತೈತೆ. ಲವ್ ರಂಗ, ಅಷ್ಟೊಂದು ಚೆನ್ನಾಗವೇನ್ಲ ಅವು ಮಾವಿನಕಾಯಿ, ಹುಳಿನೇ ಇಲ್ವಾ ಹಂಗಾದ್ರೆ? ಲವ್ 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 ಮಂಜ, ಹಂಗಾದ್ರೆ ನಾವೆಲ್ಲ ಹೋಗಿ ಇವತ್ತು ಮಾವಿನಕಾಯಿ ಕಿತ್ಕೊಂಬರೋಣಿಲ್ಲ? ಅಪ್ಪ ಬೇಡ ಕಣ್ರಪ್ಪ, ಆ ತಾತ ಐತಲ್ಲ ಸಿದ್ದಪ್ಪ ತಾತ, ಆ ತಾತ ಏನ್ ಸುಮ್ಮನೆ ಬಿಡ್ತದೆ ಅನ್ಕೊಂಡಿದ್ದೀರಾ? ಅಯ್ಯೋ, ಯಾರೋ ಹೋದ್ ಸರಿ ಆ ಜಯಕನ ಕಣ ಯಾರ ಕಣೆ ಹೋಗ್ಬಿಟ್ಟು ಮಾವಿನಕಾಯಿ ಕಿತ್ತಿದ್ರಂತೆ ಕಣಪ್ಪ, ಪಂಚಾಯತಿ ಸೇರಿಸ್ಬಿಟ್ಟು ದುಡ್ಡು ಇಸ್ಕೊತಂತೆ. ಹ್ಞೂ ಅಂತ ಯಪ್ಪ ಅದು. ಹ್ಞೂ ಹಂಗೆಲ್ಲ ಸುಮ್ಮನೆ ಬಿಡಕ್ಕಲ್ಲ ಗೊತ್ತಾದ್ರೆ. ಬಲ್ಲ ನನ್ನ ಮಗನೇ, ಯಾವಾಗಲೂ ಎದ್ರಕೊಂಡು ಎದ್ರಕೊಂಡು ಸಾಯ್ತೀಯ, ಒಳ್ಳೆ ಎದ್ರ ಪುಕ್ಕ ಸೇರ್ಕೊಂಡ್ಬಿಟ್ಟಿದ್ಯಾ ನಮ್ಮ ಗುಂಪಲ್ಲಿ ನೀನು. ಏನ್ ಮಾಡ್ಬಿಡ್ತಾರೆ? ಏನ್ ನಾವೇ ನಾವು ಕೂತಿರ್ತೀವ ಸಂಜೆವರೆಗೂ? ಹಿಂಗ್ ಹೋಗೋದು ಹಿಂಗ್ ಕಿತ್ಕೊಂಡು ಓಡ್ ಬರೋದಪ್ಪ ಅಷ್ಟೇ. ನೋಡು ರಂಗ ಹೋಗಿ ಅವತ್ತು ಕಿತ್ಕೊಂಡು ತಿನ್ಬಿಟ್ಟು ಬಂದವನಂತೆ. ಮಾವಿನಕಾಯಿ ಬೇರೆ ಚೆನ್ನಾಗೈತೆ ಅಂತ ಹೇಳ್ತಾವನೆ. ಬರ್ಲಾ ಹೋಗೋಣ, ನಿನ್ಗೂ ಒಂದ್ ಮಾವಿನಕಾಯಿ ಕೊಟ್ಟು ಬರ್ಲಾ? ಹ್ಞೂ ಕಣ್ಣ ಮಂಜ, ಆ ಮಾವಿನಕಾಯಿ ರುಚಿ ಎಷ್ಟು ಚೆನ್ನಾಗೈತೆ ಗೊತ್ತಾ? ಇವತ್ತು ಮಾತ್ರ ಬಿಡೋದ್ ಬೇಡ, ನಡ್ರಿ ಇಲ್ಲ ಎಲ್ಲ ಹೋಗ್ಬಿಟ್ಟು ಕಿತ್ಕೊಂಬರೋಣ, ಎಲ್ಲರೂ ಒಂದೊಂದು ಮಾವಿನಕಾಯಿ ಕಿತ್ಕೊಂಬರೋಣ. ಇಲ್ಲ ಇನ್ನ ಜಾಸ್ತಿ ಸಿಕ್ಕಿದ್ರೆ ಇನ್ನ ಜಾಸ್ತಿನೇ ತರೋಣ. ಒಂದೊಂದು ಮಾವಿನಕಾಯಿ ಅಂತೂ ಬೇಕೇ ಬೇಕು ನೋಡಿ, ಈಗಲೇ ಹೇಳಿದೀನಿ. ನಡೀರಲ್ಲ ಮತ್ತೆ, ಈಗ ತಡ, ನಡ್ರಿ ಜಲ್ದಿ ಜಲ್ದಿ ಹೋಗೋಣ ಮತ್ತೆ. ಲೋ ಲೋ ಮಂಜಣ್ಣ, ಈಗ ಮರ ಹತ್ತಾರೆ ಯಾರು? ನನಗೆ ಮರ ಹತ್ತಕ್ ಬರಕಲ್ಲ. ಲೋ ಲೋ ರಂಗ, ನೀನೇ ಹತ್ತತಿಲ್ಲ, ನಾನು ಹತ್ತುತ್ತೀನಿ, ನೀನು ಹತ್ತು, ಇಬ್ರು ಮಾವಿನಕಾಯಿ ಕಿತ್ಕೊಂಬರೋಣ. ಇವ್ರು ಲೋ ಪ್ರದೀಪ, ನೀನ್ ಅಲ್ಲಿ ಸಿದ್ದಪ್ಪ ಬತ್ತದ ಅಂತ ನೋಡ್ಕೊತ ನಿಂತಿರು. ಆ ಲೋ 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 ತಿಮ್ಮ, ನಾವು ಮಾವಿನಕಾಯಿ ಕಿತ್ ಕಿತ್ ಹಾಕ್ತಂಗೆ ನೀನ್ ತೆಗ್ದಿಟ್ಕೊ ಒಂದ್ ಕಡೆಗೆ. ಆ ರಂಗರು ನಾನು ಮರ ಹತ್ತೀವಿ ಈಗ, ಹುಷಾರು. ಲೋ ನೀನ್ ಎದ್ದಿದ್ರಕೊಂಡು ಓಡೋಗ್ಬಿಟ್ಟಿಯ ಕಣಪ್ಪ ಮರಯ್ಯ. ಆ ಸಿದ್ದಪ್ಪ ಏನಾರು ಬಂತು ಅಂತ ಅಂದ್ರೆ ನನ್ಗೆ ಹೇಳ್ಬೇಕು ನೀನು ಬಂದ್ಬಿಟ್ಟು. ಹ್ಞೂ ಮತ್ತೆ ಆಮೇಲೆ ಏನಾರು ಸಿದ್ದಪ್ಪ ಬಂದ್ರು ಹೇಳ್ದೆ ಹೋದೆ ಹಂಗೆ ಓಡೋದೆ ಅಂತ ಅಂದ್ರೆ ನಮ್ನ ಇಟ್ಕೊಂಡು ಗೂಸ ಕೊಟ್ಬಿಡ್ತದೆ ಸಿದ್ದಪ್ಪ. ಬೇಡ ಕಣಪ್ಪ ಅದೆಲ್ಲಾನು. ಲೋ ಪ್ರದೀಪ ಹುಷಾರಾಗಿರು, ಸಿದ್ದಪ್ಪ ಬಂದ್ರೆ ಕರೆಕ್ಟಾಗಿ ಬಂದು ಹೇಳ್ಬೇಕು ನೀನು, ಆಮೇಲೆ ಓಡೋಗ್ಬಿಟ್ಟಿಯ ಅಲ್ಲಿಂದ ಅಲ್ಲೇಯ. ಆಯ್ತು ಬಿಡ್ರಪ್ಪ, ಬಂದು ಹೇಳ್ತೀನಿ, ನಾನು ಅಲ್ಲಿ ನಿಂತ್ಕೊಂಡು ನೋಡ್ಕೊತಾ ಇರ್ತೀನಿ. ನೀವು ನಿಧಾನಕ್ಕೆ ಮರ ಹತ್ಬಿಟ್ಟು ಹುಷಾರಾಗಿ ಕಿತ್ಕೊಂಬನ್ನಿ, ಆಮೇಲೆ ಬಿದ್ಗಿದ್ಬಿಟ್ಟಿರಕಣ್ರಪ್ಪ, ನಿಧಾನಕ್ಕೆ ಹತ್ತಿ. ಲೋ ಓಲ ಮತ್ತೆ, ಲೋ ಪ್ರದೀಪ ಹೋಗು, ಅಲ್ಲಿ ನಿಂತ್ಕೊಂಡು ನೋಡ್ಕೋ ಹೋಗು. ಲೋ ಪ್ರದೀಪ, ಯಾರಾದ್ರು ಕಾಣಿಸಿದ್ರೆ ತಕ್ಷಣ ಹೇಳ್ಬಿಡು. ಹ್ಞೂ ಹ್ಞೂ ಆಯ್ತಾಯ್ತು, ನೀವು ಹತ್ರಲ್ಲ ಮರ ಹತ್ತಿ ನೀವು. ಲೋ ರಂಗ, ಈ ಕಡೆ ಮಾವಿನಕಾಯಿ ಜಾಸ್ತಿ ಕಾಣಿಸ್ತಾವೆ, ನಾನು ಈ ಕಡೆ ಕತ್ತೀನಿ, ನೀನು ಆ ಕಡೆಯಿಂದ ಹತ್ತು. ಹ್ಞೂ ಹ್ಞೂ ಸರಿ ಸರಿ. ಅಲ್ಲಲ್ಲ ಲೋ ಏನ ರಂಗ ಅಷ್ಟು ಮೇಕ್ ಹತ್ಬಿಟ್ಟಿದ್ಯಾ? ಓ ಭಾರಿ ಇದೆಯಾ ಬಿಡ್ಲಾ ನೀನು. ಆದ್ರೂ ಲೋ ಲೋ ಮಂಜ, ಇನ್ನೊಂದ್ ನಾಲ್ಕು ಕಿತ್ಕೊಡ್ರಲ್ಲ, ನಾಲ್ಕು ಸಾಕಕ್ಕಲ್ಲ. ಈಗ ನಾಲ್ಕು ಕಿತ್ತಿದ್ದೀರಲ್ಲ, ನಮ್ಗೆ ನಾಲ್ಕು ಜನಕ್ಕೆ ಇವತ್ತು ತಿನ್ನಕ್ಕಾಯ್ತು, ನಾಳೆಗೂ ಒಂದೊಂದು ತಿನ್ನೋಣ ಕಿತ್ಕೊಳ್ರಲ್ಲ, ಯಾರು ಬರ್ತಾ ಇಲ್ಲ. ಹ್ಞೂ ಹ್ಞೂ ಕಿತ್ಕೊತೀವಿ ತಡಿ. ಲೋ ಪ್ರದೀಪ, ಸರಿಯಾಗಿ ನೋಡ್ಕೊ, ಯಾರು ಬಂದು ಹೇಳ್ಬೇಕು ನೀವು. ಏ ಯಾರು ಗೊತ್ತಿಲ್ಲ ಕರಂತ ಕಿತ್ಕೊಳ್ರಲ್ಲ, ಜಲ್ ಜಲ್ದಿ ಕಿತ್ಕೊಳ್ಳಿ, ಎಷ್ಟೊತ್ತು ಮಾಡ್ತೀರಾ ನೀವು? ಓ ಈ ನನ್ನ ಮಗನ್ ನೋಡಿ ನೋಡ್ಕೊಳಕ್ ಕಷ್ಟ ನಿಮ್ಗೆ, ನಾವು ಕಷ್ಟಪಟ್ಟು ಮರ ಹತ್ಬಿಟ್ಟು ಕೀಳ್ತಾ ಇದೀವಿ. ಆ ನೋಡು ಹೆಂಗ್ ಹೇಳ್ತಾನೆ. ಲೋ ಬಿಡ್ರಲ್ಲ, ಅವ್ನ ವಿಚಾರಕ್ಕೆ ಯಾಕೆ ಹೋಯ್ತೀರಾ? ಕಿತ್ಕೊಂಡ್ರಲ್ಲ ಇನ್ನೊಂದ್ ನಾಲ್ಕು ಜಲ್ದಿ ಜಲ್ದಿ. ಲೋ ಲೋ ಮಂಜ, ಪ್ರದೀಪ, ರಂಗ, ಸರೋಜಕ್ಕೆ ಬತ್ತೈತೆ, ಈ ಕಡೆಗೆ ಬತ್ತೈತೆ. ಲೋ ಲೋ ಸರೋಜಕ್ ಬತ್ತೈತೆ, ಇಳಿಲ್ಲ ಮಂಜ. ಲೋ ರಂಗ, ಕೆಳಗೆ ಇಳಿರಲ್ಲ.
ಏ ಹುಡುಗ, ಇಲ್ಲೇನ್ ಮಾಡ್ತಾ ಇದ್ದೀರಾ? ಅಯ್ಯೋ, ನಿಮ್ಮ ಮಾವನ್ ಕೈ ಕಿತ್ತಿದ್ದೀರಾ? ಲೋ ಸಿದ್ದಪ್ಪ ಬಂದ್ರೆ ಬಿಡ್ತದ ನಿನ್ನ? ಆ
ಆಂಟಿ ಆಂಟಿ ಹೇಳ್ಬೇಡಿ ಆಂಟಿ, ನಾಲ್ಕೇ ನಾಲ್ಕು ಕಿತ್ಕೊಂಡಿದೀವಿ, ನಾವು ಜಾಸ್ತಿ ಕಿತ್ಕೊಂಡಿಲ್ಲ ಕಣಂಟಿ.
ಲವ್ ತಿಮ್ಮ, ತಗೋಬಲ್ಲ ಇಲ್ಲಿ ಮಾವಿನಕಾಯಿ.
ಯಾಕಂಟಿ? ನಾಲ್ಕೇ ಕಣಂಟಿ, ಜಾಸ್ತಿ ಕಿತ್ಕೊಂಡಿಲ್ಲ.
ಈ ಸಿದ್ದಪ್ಪನ ಮರದ ಮಾವಿನಕಾಯಿ ಹುಳಿನೇ ಇರಕ್ಕಲ್ಲ, ಎಷ್ಟು ಚೆನ್ನಾಗಿತ್ತದ ಗೊತ್ತಾ? ಅವತ್ತು ದಿನ ಜಯಕ್ಕ ಕಿತ್ಕೊಳಕ್ ಬಂದಿತ್ತಂತೆ. ಅವತ್ತು ಏನು ದೊಡ್ಡ ರಂಪರ್ ಆದಂತಾನೆ ಮಾಡ್ಬಿಟ್ಟು ಅವಾಗಿಂದ ನಾವು ಮುಟ್ಟೆ ಇರಲಿಲ್ಲ. ಹೆಂಗೋ ನೀವು ಕಿತ್ಕೊಂಡಿದ್ದೀರಾ, ಕೊಡ್ರಲ್ಲ ನಾಲ್ಕು ಮಾವಿನಕಾಯಿ ನನಗೆ. ಇಲ್ಲ ಅಂತಂದ್ರೆ ನೋಡಿ ಈಗಲೇ ಸಿದ್ದಪ್ಪಂಗೆ ಹೋಗಿ ಹೇಳ್ಬಿಡ್ತೀನಿ.
ಆ ಸರೋಜಂಟಿ, ಏನಂಟಿ ನೀವು? ನಾವೇನೋ ಮಕ್ಳು ತಿನ್ನಕ್ಕೆ ಅಂತ ಕಿತ್ಕೊಂಡಿದ್ರೆ ನೋಡಿ ನೀವು ಪಾಪ ಮಕ್ಳು ತಿಂಡಿ ಅಂತ ಅನ್ನೋದ್ ಬಿಟ್ಬಿಟ್ಟು ನಾವು ಕಿತ್ತಿರೋದನ್ನ ಕಿತ್ಕೊಂಡು ಹೋಯ್ತಾ ಇದೀರಲ್ಲ ಆಂಟಿ. ನಾವು ಎಷ್ಟು ಕಷ್ಟಪಟ್ಟು ಕಿತ್ತಿದೀವಿ ಗೊತ್ತಾ ಮರ ಹತ್ಬಿಟ್ಟು.
ಹ್ಞೂ ಕಣ್ರಪ್ಪ, ಬನ್ರಪ್ಪ, ಸಿದ್ದಪ್ಪ ತಕ ಹೋಗ್ಬಿಟ್ಟು ನೀವು ಕಷ್ಟಪಟ್ಟರೆ ಹೇಳ್ತೀನಿ, ಆಗ ಅವರೇ ಬಹುಮಾನ ಕೊಡ್ತಾರೆ.
ಆಂಟಿ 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 ಕೊಡಿ ಆಂಟಿ, ಹಿಂಗ್ ಮಾಡ್ಬೇಡಿ ಕಣಂಟಿ, ನಾವು ಕಷ್ಟಪಟ್ಟು ಕಿತ್ತಿದೀವಿ.
ನೋಡಿ ಈಗ ಈಗ ನೀವು ಬೇಕಂದ್ರೆ ಕಿತ್ಕೊಳ್ಳಿ, ನಾನಂತೂ ಸಿದ್ದಪ್ಪಂಗೆ ಹೇಳೋಕ್ಕಲ್ಲ. ಈಗ ಏನಾದ್ರು ನೀವು ಕೊಡ್ಲಿಲ್ಲ ಅಂತಂದ್ರೆ ಸಿದ್ದಪ್ಪಂಗೆ ಹೇಳ್ಬಿಟ್ಟು ಬರ್ತೀನಿ ಅಷ್ಟೇ, ಕರ್ಕೊಂಡೇ ಬರ್ತೀನಿ ಜೊತೆಲೆಯ.
ಆಯ್ತು ಬಿಡಿ ಆಂಟಿ, ನಾವು ಬೇರೆ ಕಿತ್ಕೋತೀವಿ. ನಾವು ನಾವೆಲ್ಲಾನು ತಿಮ್ಮ ಕಷ್ಟಪಟ್ಟು ಕಿತ್ತಿದ ಮಾವಿನಕಾಯಿ ಎಲ್ಲ ಕೊಟ್ಟು ಕಳಿಸ್ಬಿಟ್ಟಲ್ಲ, ಮುಚ್ಚಿಡಕ್ಕಾಯ್ತಿರ್ಲಿಲ್ಲ ಅಕ್ಕ ಬಂದಾಗ ನಿಂಗೆ. ಎಲ್ಲಪ್ಪ ಮುಚ್ಚಿಟ್ಕೊಳ್ಳಿ, ನಾವೇನ್ ಕವರ್ ತಂದಿದೀವಾ? ಎಲ್ಲಿಟ್ಟಿದ್ರು ಕಾಣಿಸ್ತಿತ್ತು ಕಣ ತಗೋ. ಈಗ ಏನಂತೆ, ಹೋಗಿ ಬೇಗ ಬೇಗ ಇನ್ನೊಂದ್ ನಾಲ್ಕು ಕಿತ್ಕೊಬಿಡಿ ಹೋಗೋಣ. ಲೋ ಪ್ರದೀಪ, ನೀನ್ ಅವ್ರ ಹತ್ರಕ್ಕೆ ಬಂದಾಗ ಹೇಳ್ಬಾರ್ದು, ದೂರದಲ್ಲಿ ಕಾಣಿಸ್ತಾರಲ್ಲ ಅವಾಗ್ಲೇ ಹೇಳ್ಬೇಕು. ಹತ್ರಕ್ಕೆ ಬರೋವರೆಗೂ ಸುಮ್ಮನಿರ್ತೀಯಲ್ಲ ನೀನು, ದೂರದಲ್ಲಿ ಕಾಣಕ್ಕಲ್ವಾ? ಕಾಣಿಸ್ತಿದ್ದಾಗ ಯಾರೋ ಬರ್ತಾವ್ರೆ ಅಂತ ಹೇಳಕ್ಕಾಗೋದಿಲ್ಲ ನಿನ್ಗೆ. ಈ ಸರಿ ನಾನೇ ನೋಡ್ಕೋತೀನಿ, ಯಾರು ಬರ್ತಾರಂತವ, ಅವ್ರು ಕಿತ್ಕೊಟ್ಟಿದ್ ಮಾವಿನಕಾಯಿ ಎತ್ತಿಟ್ಕೊ ನೀನು. ಸರಿ ಆಯ್ತು ಬಿಡಪ್ಪ, ನಾನು ಇಲ್ಲೇ ನಿಂತ್ಕೋತೀನಿ, ನೀನೇ ಹೋಗಿ ನೋಡ್ಕೋ. ಲೋ ಮಂಜ, ನೀನ್ ಹತ್ತು ಮರ ಹತ್ತು ಬೇಗ, ಯಾರು ಬಂದ್ಬಿಡ್ತಾರೆ, ಬೇಗ ಹೋಗೋಣ. ನೋಡೀಗ ಸರೋಜಕ ಬಂದ್ಬಿಟ್ಟು ನಾವು ಕಿತ್ತಿದ ಮಾವಿನಕಾಯಿ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತು. ಹಂಗೆ ಆಯ್ತದೆ, ಇನ್ಯಾರು ಬಂದ್ರೆ ಕಷ್ಟ ಆಯ್ತದೆ. ಹತ್ಲ ಹತ್ಲ ಮರ ಹತ್ಲ ನೀನು. ಆ ನೀನ್ ಸರಿ ಕಣ್ ಬಿಡಪ್ಪ, ನೀನ್ ಕೆಳಗೆ ಕೇಳಿಲ್ಲ, ಇಲ್ಲೇ ಕೂತಿದೀಯಾ? ಲೋ ಮಂಜ, ನನಗೆ ಗಾಬರಿ ಆಗೋಯ್ತು ಕಲ, ಪಕ್ಕ ಬಂದಿದ್ಕೆ ಅದಕ್ಕೆ ಇಲ್ಲೇ ಕುತ್ಕೊಬಿಟ್ಟೆ. ಹ್ಞೂ ನನ್ನ ನಾಲ್ಕು ಕಿತ್ತಿದ್ದೀನಿ ನೋಡು, ಕೊಡ್ತೀನಿ ಅವನ ಕೈಲಿ, ನೀನೊಂದು ನಾಲ್ಕು ಕಿತ್ಕೊ ಬಡ ಬಡ ಅಂತ ಹೋಗ್ಬಿಡಣ. ಲೋ ಪ್ರದೀಪ, ಹಿಡ್ಕೊಳ್ಳ ಮಾವಿನಕಾಯ. ಲೋ ಲೋ ಮಂಜ, ಇಳಿರಲ್ಲ ಕೆಳಗೆ, ಸಿದ್ದಪ್ಪತೈತೆ ಸಿದ್ದಪ್ಪತೈತೆ, ಇಳಿರಲ್ಲ ಕೆಳಗೆ.
ಯಾವಂದ್ರಲ್ಲ ಅವನು ಮರದ ಹತ್ರ ಬತ್ತೀರಿ ಇರಲ್ಲ, ನಾಲ್ಕು ಜನ ಇದ್ದೀರಾ, ಬತ್ತೀನಿ ಇರಲ್ಲ ನನ್ನ ಮಕ್ಳ. ಆ ಮರ ಹತ್ಬಿಟ್ಟು ಮಾವಿನಕಾಯಿ ಕೀಳಕ್ ಬಂದಿದ್ದೀರಾ? ನೀ ನಿಮ್ಮ ಅಪ್ಪಂದು ಮರ ಅನ್ಕೊಂಡಿದ್ದೀರಾ ಮಾವಿನಕಾಯಿ ಕೀಳಕ್ಕೆ? ಆ
ಲೋ ರಂಗ, ಇಲ್ಲಿಂದ ಬೇಗ ಬತ್ತೈತವ ಅಣ್ಣ, ಈ ಕಡೆಗೆ ಬತ್ತೈತೆ, ಇಲ್ಲಿಂದ ಬೇಗ ಬೇಗ. ಲೋ ಮಂಜ, ಬೈಕಿರೋದ್ರೆ ಕೈ ಕಾಲ ಆಡ್ತಲ್ಲ ಕಣೋ, ಕೈಯೆಲ್ಲ ಜಾರ್ತೈತೆ, ಕಾಲೆಲ್ಲ ಜಾರ್ತೈತೆ ಕಣೋ, ಇಳಿಯಕಾಯ್ತಿಲ್ಲ ಕಣೋ. ಅಯ್ಯೋ ನಿನ್ ಬಾಯಿ ಇಟ್ಟಾಕ. ಹ್ಮ್ ಮರ ಹತ್ತಕ್ ಗೊತ್ತಾಯ್ತದೆ, ಇಳಿಯಕ್ ಗೊತ್ತಾಗೋದಿಲ್ವೇನೋ? ಅದು ಅಲ್ಲದೆ ಅಷ್ಟೆತ್ರ ಕತ್ತಾನೆ, ಬೇಗ ಬೇಗ ಇಳಿಯೋ. ಲೋ ಮಂಜ, ಯಾಕೋ ಭಯ ಆಯ್ತೈತೆ ಕಣ, ಅಣ್ಣ ಬೇಗ ಬೇಗ ಓಡ್ಕೊ ಬತ್ತೈತೆ ಕಣ ಇತ್ತಿಗೆಯ.
ಬಂದೇ ಇರಲ್ಲ ನನ್ನ ಮಕ್ಳ.
ಅಮ್ಮ ಲೋ ಇದ್ಯಾಕ್ಲ ರಂಗ ಬಿದ್ಬಿಟ್ಟಲ್ಲ? ಅಯ್ಯೋ ದೇವ್ರೆ, ಅಣ್ಣ ಬೇರೆ ಬರ್ತೈತೆ. ಲೋ ಓಡಲ್ಲ ಓಡಲ್ಲ. ಲೋ ನನ್ನೇ ಬಿಟ್ಟು ಹೋಯ್ತಿದ್ರಲ್ಲ. ಲೋ ಬೇಡ ಕಣ್ರಲ್ಲ, ನನ್ನ ಬಿಟ್ಟು ಹೋಗ್ಬೇಡಿ ಕಣ್ರಲ್ಲ, ನನಗೆ ಎದ್ದೇಳಕ್ ಆಯ್ತಿಲ್ಲ ಕಣ್ರಲ್ಲ. ಲೋ ತಿಮ್ಮ ಬಾರ್ಲ, ನೀನು ಓಡ್ ಬರ್ಲ. ಲೋ ಲೋ ಪ್ರದೀಪ ನಡಿಲ ನಡಿಲ. ಲೋ ಲೋ ನೀವೆಂತ ಫ್ರೆಂಡ್ಸ್ ರಲ್ಲ, ನನ್ನೇ ಬಿಟ್ಟು ಹೋಯ್ತಿದ್ದೀರಲ್ಲ, ನನ್ನ ಕರ್ಕೊಂಡು ಹೋಗ್ರಿ. ನಿನ್ನ ಕರ್ಕೊಂಡು ಹೋಗಕ್ ನಾವಿಲ್ಲೇ ನಿಂತ್ಕೊಂಡ್ರೆ ಆಮೇಲೆ ನಮ್ಮ ಕರ್ಕೊಂಡು ಹೋಗಿ ಪಂಚಾಯತಿ ಕಟ್ಟೆ ನಿಲ್ಲಿಸ್ತಾರೆ. ನೀನ್ ಏನಾದ್ರೂ ಮಾಡ್ಕೊಳಪ್ಪ, ನಿಧಾನಕ್ಕೆ ಇಳಿಬೇಕಾನೆ ನೀನು. ಯಾವ ಮಾವಿನಕಾಯಿ ಬೇಡ ಏನು ಬೇಡ, ನಡಿ ನಡಿ ಓಡೋಣ ನಡಿ. ಲೋ ಲೋ ಮಾವಿನಕಾಯಿ ಹಿಡ್ಕೊಂಡು ನಡಿಲ್ಲ ಹಂಗೆ ಹಿಡ್ಕೊಂಡಿರೋ ಮಾವಿನಕಾಯಿ ಬಿಟ್ಟೋಯ್ತಿಲ್ಲ, ತಕೊಂಡ್ ನಡಿಲ್ಲ ನಡಿಲ್ಲ ಹೋಗೋಣ ನಡೀರಲ್ಲ ಓಡೋಣ.
ಲವ್ ಅವನವನ ರಂಗ, ನಿನ್ನ ಪಾಪಣ್ಣ ಮಗ ತಾನೇ? ತಡಿರಲ್ಲ ನಿಮ್ಮ ಮಾಡಿಸ್ತೀನಿ. ಕಳ್ ನನ್ನ ಮಕ್ಳ, ಮಾವಿನಕಾಯಿ ಕೀಳಕ್ ಬಂದಿದ್ದೀರಾ ಮಾವಿನಕಾಯ? ಏನು ನೀವು ಗಿಡ ನೆಟ್ಟಿ ನೀರು ಹುಯ್ದು ಬೆಳೆಸಿದ್ದೀರಾ ಅನ್ನೋ ಥರ ಬಂದಿದ್ದೀರಲ್ಲ. ಹಾಂ, ಮಾಡ್ತೀನಿ ತಡ್ರಿ. ಎಷ್ಟು ಕಾಯಿ ಕಿತ್ತಿದ್ದೀರಾ? ಎಷ್ಟು ದಿನದಿಂದ ಕೀಳ್ತಿದ್ದೀರಾ? ಇದೇ ಕೆಲಸ ಎಷ್ಟು ದಿನದಿಂದ ಮಾಡ್ತಿದ್ದೀರಲ್ಲ?
ಸಿದ್ದಪ್ಪಜ ಸಿದ್ದಪ್ಪಜ ನನಗೆ ಗೊತ್ತಿಲ್ಲ ಸಿದ್ದಪ್ಪಜ, ನಾನು ಇದೇ ಫಸ್ಟ್ ಬಂದಿದ್ದು. ಅವನೇ ರಂಗ, ಪ್ರದೀಪ, ತಿಮ್ಮ ಇವರೆಲ್ಲರೂ ನನ್ನ ಕರ್ಕೊಂಡ್ ಬಂದಿದ್ರು. ಈಗ ಮಾವಿನಕಾಯಿ ತಗೊಂಡು ಓಡೋಗ್ಬಿಟ್ರು, ನಾನು ಬಿದ್ಬಿಟ್ಟು ಗಾಯ ಆಗ್ಬಿಟ್ಟೈತೆ, ನನ್ನ ಕಾಲೆಲ್ಲ ನೋಯ್ತೈತೆ ಕಣಣ್ಣ, ಎದ್ದೇಳಕ್ಕೂ ಆಯ್ತಿಲ್ಲ ಕಣಣ್ಣ. ನಾನೇನು ತಪ್ಪಿಲ್ಲ ಕಣಣ್ಣ ಇದ್ರಲ್ಲಿ. ನಾ ಹೇಳ್ದೆ ಬೇಡ ಕಣ್ರಲ್ಲ ಬೇಡ ಕಣ್ರಲ್ಲ ಹೋಗೋದು ಅಂತವ, ಕರ್ಕೊಂಬಂದ್ಬಿಟ್ಟು ನನ್ನ ಮರದಿಂದ ಬೀಳಿಸ್ಬಿಟ್ಟು ಹಂಗೆ ಹೊರ್ಟೋದ್ರು. ನನ್ನ ಮರದಿಂದ ಬಿದ್ದು ನೋವಾಗೈತೆ. ಇದು ಒಂದ್ಸರಿ ಬಿಟ್ಬಿಡೋಣ, ನಾನು ಇನ್ನೊಂದ್ಸರಿ ನಿಮ್ ಮರದ ಕಡೆ ತಿರ್ಗು ನೋಡೋದಿಲ್ಲ ಕಣಣ್ಣ, ಇದು ಒಂದ್ಸರಿ ಬಿಟ್ಬಿಡೋಣ.
ಹ್ಞೂ, ಬಿಟ್ಬಿಡ್ತಾರೆ ಬಿಟ್ಬಿಡ್ತಾರೆ ನಿಮ್ಮನ್ನ ಸುಮ್ಮನೆ ಬಿಟ್ಬಿಟ್ರೆ ಇನ್ನೊಂದಿನ ಇದೇ ಕೆಲಸ ಮಾಡ್ತೀರಾ. ಇವಾಗ ನಿಮ್ಗೆ ತಕ್ಕ ಶಾಸ್ತಿ ಮಾಡಿಸ್ತೀನಿ ತಡ್ರಿಲ್ಲ ನಿಮಗೆ. ಪಂಚಾಯತಿ ಕೂರಿಸ್ತೀನಿ ಪಂಚಾಯತಿಯ. ಏನು ಎಲ್ಲ ಕಡೆ ಬರೀ ನಿಂದೆ ಹಾವಳಿ ಆಗ್ಬಿಟ್ಟೈತೆ. ಆ ಮಂಜ, ಆ ತಿಮ್ಮ, ಆ ರಂಗ ಅನ್ಕೊಂಡು. ಹಾಂ, ಮಾಡ್ತೀನಿ ಮಾಡ್ತೀನಿ ನಿಮಗೆ. ನಿಮಗೆ ಸುಮ್ಮನೆ ಬಿಟ್ರೆ ಸರಿ ಹೋಗೋದಿಲ್ಲ ಅದು. ಪಂಚಾಯತಿ ಕೂರಿಸಿ ಹಾಂ ನಿಮ್ಗೆ ಸರಿಯಾಗಿ ಮಾಡಿಸ್ತೀನಿ. ಇನ್ನೊಂದಿನ ನಮ್ಮ ಮರಕ್ಕೆಲ್ಲ ಯಾರ ಮರಕ್ಕೂ ಕೈ ಹಾಕ್ಬಾರ್ದು ನೀವು, ಆ ಥರ ಮಾಡಿಸ್ತೀನಿ ನಿಮಗೆ.
ಸಿದ್ದಪ್ಪಜ ಸಿದ್ದಪ್ಪಜ ನಂದೇನು ತಪ್ಪಿಲ್ಲ ಸಿದ್ದಪ್ಪಜ, ನನ್ಗೆ ಏನು ಮಾಡ್ಬೇಡ ಸಿದ್ದಪ್ಪಜ, ನಿಂದ ಅಮ್ಮಯ್ಯ ಅಂತೀನಿ, ಯಾರಿಗೂ ಹೇಳ್ಬೇಡ ಸಿದ್ದಪ್ಪಜ.
ಖಂಡಿತ ನಿಮ್ಮ ಮುಚ್ಲ ಬಾಯ. ಹಾಂ, ಏನು ತಪ್ಪಿಲ್ಲದೆ ಮರ ಹತ್ತಿದ್ದ ನೀನು? ಮರ ಹತ್ಬಿಟ್ಟು ಬಿದ್ಬಿಟ್ಟೆ ಅಂತಂದ್ರೆ ಹಾಗೆ ಬಿದ್ಬಿಡ್ತೀಯ ನೀನು? ಹಾಂ, ಮರ ಹತ್ತಷ್ಟು ಚಾಕಚಕ್ಯತೆ ನಿನ್ಗೆ ಐತೆ ಅಂತ ಅಂದಮೇಲೆ ನಿಂದೇನು ತಪ್ಪಿಲ್ಲ ಅಂತ ನಾನು ಒಪ್ಕೊಬಿಡ್ಬೇಕಾ? ನನ್ನ ಮಕ್ಳ, ನೀವೆಲ್ಲ ಒಂದೇ ಅಂತ ನನಗೆ ಗೊತ್ತು, ನಾನು ಸುಮ್ಮನಿರಲ್ಲ. ಮಾಡಿಸ್ತೀನಿ ನಿಮ್ಗೆಲ್ಲರಿಗೂ ಸರಿಯಾಗಿ ಪಾಠ ಕಲಿಸ್ತೀನಿ ಇವತ್ತು. ಸಿಕ್ಕಿದೆಯಲ್ವಾ ನೀನು, ಇಲ್ಲೇ ಮರದ ಕಟ್ಟಾಕ್ತೀನಿ ನಿನ್ನ. ಹಾಂ, ಬರಲಿ, ಅದು ಯಾರು ಬತ್ತರ ಬಿಡ್ಸ್ಕೊಂಡು ಹೋಗೋಕೆ ಬರಲಿ, ನೋಡ್ತೀನಿ ನಾನು. ಮಾವಿನಕಾಯಿ ಬೇಕಾ? ಮಾವಿನಕಾಯಿ ಮಾವಿನಕಾಯಿ ಮರಕ್ಕೆ ಕಟ್ತೀನಿ ಬಾ ನಿನ್ನ.